ಸನಾತನ ಧರ್ಮ ಉಳಿದ್ರೆ ಇವತ್ತು ಇವತ್ತು ಉಳಿತೈತ್ತು ಮಕ್ಕಳ ಸನಾತನ ಧರ್ಮ ಇಲ್ಲ ಅಂದ್ರೆ ಎಲ್ಲರೂ ಗಜ ಬಿಡ್ಕೊಂಡು ಮಸೂದಿಗೆ ಹೋಗ್ಬೇಕಿಂಗಾಯ್ತು ಹಿಂದೂಗಳೇ ನೀರು ಸೇವರು ಹಿಂದೂಗಳ ಆಶೀರ್ವಾದ ಮಾಡ್ಯಾರು ಮೂರು ಸಾವಿರ ಮಾಡ್ತು ನೀವು ಹೊಟ್ಟೆ ನಿಮ್ಮ ಜೀವನ ಕುರಿಯಂತ ಸನಾತನ ಹಿಂದೂ ಧರ್ಮದ ಸಲುವಾಗಿ ಹೋರಾಟ ಮಾಡಿ ನಮ್ಮ ಆಶೀರ್ವಾದ ಐತೆ ಅಂತ ಹೇಳಿದ್ದಾರೆ ದಿವಸ ನನಗೆ ನನಗೆ ತಗೋಲಾರ ಹಿಂದೂ ಯಾವ ಪಕ್ಷನೂ ಈ ರಾಜ್ಯದ ಅಧಿಕಾರಕ್ಕೆ ಬಗ್ಗೆ ಆಗೋದಿಲ್ಲ ಜನರ ಆಶೀರ್ವಾದ ಐತಿ ನಾ ಎದೂ ಸ್ಟ್ರೈಕ್ ಮಾಡ್ತಿಲ್ಲ ನಾ ಇವತ್ತೇನೋ ಇಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕಾದ್ರೆ ನನ್ನಿಂದ ಅಲ್ಲ ಭಗವಾ ಜಂಡ ಶ್ರೀ ಶ್ರೀರಾಮಚಂದ್ರನ ಆಶೀರ್ವಾದ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ

ಇನ್ನು ಕರ್ನಾಟಕದ ಹಿಂದೂ ಪರವಾಗಿ ಯಾವ ಮಾತಾಡ್ತಾನ ಅವನೇ ಮುಂದಿನ ಮುಖ್ಯಮಂತ್ರಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗೇ ಮಕ್ಕಳು ಅವ್ರಿಗೆ ಸೀದಾ ನಾ ಏನಾರ ಗೃಹ ಮಂತ್ರಿ ಇದ್ದ ಜನ್ನತ್ ಕಿಸ್ತಿದ್ದೆತ್ ಜನ್ನತ್ ಮೇ ಬಾತರ್ ಹುರಿಯ ಮುಂದಿನ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಕಲ್ಲು ಕಲ್ಲೋಗಿದ್ರ ಗಣೇಶನ ಮ್ಯಾಗ ಕಲ್ಲು ಹೋಗದ್ರ ಕಲ್ಲು ಕಲ್ಲೋಗದ ಸೀದಾ ಜನ ಪೊಲೀಸ್ ಪೋಸ್ಟ್ ಮಾರ್ಟಮ್ ಅನ್ನು ಮಾಡುದು ಯಾರು ಕೆಲಸ ಮತ್ತೆ ಈ ಸಲ ಮಾತ್ರ ಕರ್ನಾಟಕದ ಯೋಗಿ ಆದಿತ್ಯನಾಥ್ ಸನಾತನ ಧರ್ಮ ಅಂದ್ರೆ ನೀವು ಇವತ್ತು ಉಳಿತು ಮಕ್ಕಳೇ ಸನಾತನ ಧರ್ಮ ಇಲ್ಲ ಅಂದ್ರೆ ಎಲ್ಲರೂ ಗಜ ಬಿಡ್ಕೊಂಡು ಲಿಂಗಾಯತರು ಹಿಂದೂಗಳೇ ನೀರಸರು ಹಿಂದೂಗಳೇ ನನಗೆ ಇವತ್ತು ಆಶೀರ್ವಾದ ಮಾಡ್ಯಾರು ಮೂರು ಸಾವಿರ ಮಾಡ್ತಾರೆ ನೀವು ಒಟ್ಟು ನಿಮ್ಮ ಜೀವನ ಕುರಿಯಂತ ಸನಾತನ ಹಿಂದೂ ಧರ್ಮ ಸಲುವಾಗಿ ಹೋರಾಟ ಮಾಡಿ ನಮ್ಮ ಆಶೀರ್ವಾದ ಇದ್ದಕ್ಕೆ ಅಂತ ಹೇಳಿದ್ದಾರೆ ದಿವಸ ನನಗೆ ನಾನು ತಗೋಲಾರ ಹಿಂದೂ ಯಾವ ಪಕ್ಷನೂ ಈ ರಾಜ್ಯದ ಅಧಿಕಾರ ಕೊಡಲಿಕ್ಕಾಗೋದಿಲ್ಲ ಐತಿ ನಾ ಸ್ಟ್ರೈಕ್ ಮಾಡಿಗೂ ಹೇಳಿಲ್ಲ ನಾ ಇವತ್ತೇನು ಇಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕಾದ್ರೆ ನನ್ನಿಂದ ಅಲ್ಲ ಭಗವಾ ಜಂಡ ಶ್ರೀ ಶ್ರೀರಾಮಚಂದ್ರನ ಆಶೀರ್ವಾದ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ ನಾ ಎಂತ ಊರಾಗ ಆಸ್ಬರ್ತೀನಂದ್ರ ಎರಡು ಲಕ್ಷ ಎಂಬತ್ತು ಸಾವಿರ ಓಟ್ದಾಗ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಪಾಕಿಸ್ತಾನದ ಒಂದು ಲಕ್ಷ ಅರವತ್ತು ಸಾವಿರ ನಮ್ಮ ಹಿಂದೂಗಳು ಅದಾರ ಬೇಕಾದ್ರ ಮಕ್ಳು ರೊಕ್ಕ ಕಳ್ಸಿದ್ರು ನಮ್ಮ ಬಿಜಾಪುರ್ನಾಗ ಎಲ್ಲ ರೊಕ್ಕ ಆರಾಮ್ ತಗೋತಾರು ಹೊಡಿತಾರ ಹೆಣ್ಮಕ್ಳು ಬಂಗಾರ ತಗೋತಾರ ಸಿಲಿ ತಗೋತಾರ ಓಟ್ ಬಂದಾಗ ಹೊಸ ಎಲ್ಲ ನೋಡ್ ಕುಂತಾರೆ ಇನ್ನು ಕರ್ನಾಟಕದಾಗ ಹಿಂದೂ ಪರವಾಗಿ ಯಾವ ಮಾತಾಡ್ತಾನ ಅವನೇ ಮುಂದಿನ ಮುಖ್ಯಮಂತ್ರಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗೇ ಹಕ್ಕಿದ್ರೆ ನಮ್ಮ ಮಕ್ಕಳು ಅವ್ರಿಗೆ ಸೀದಾ ನಾ ಏನಾರ ಗೃಹ ಮಂತ್ರಿ ಜನ್ನತ್ತು ಕಳಿಸ್ತಿದ್ದೆ ಮುಂದಿನ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ರಾಮನವನ ಮಲ್ ಗಣೇಶನ ಮ್ಯಾಗ ಕಲ್ಲು ಹೋಗದ್ರ ದೇವಿಯ ಮ್ಯಾಗ ಕಲ್ಲ ಸೀದಾ ಜನ ಪೊಲೀಸ್ ಸ್ಟೇಷನ್ ಪೋಸ್ಟ್ ಮಾರ್ಟಮ್ ಈ ಸಲ ಮಾತ್ರ ಕರ್ನಾಟಕದ ಯೋಗಿ ಆದಿತ್ಯನಾಥ್ ಈ ಸೆಕ್ಯೂರಿಟಿ ಮುಂದೆ ನಮ್ಮ ಪೊಲೀಸ್ ಸಹಿತ ಅವರು ಕುಲಾರಾಜ್ ಅವರು ಹಿಂಗ ಬೇಕಾಗಿತ್ತು ಅದ್ ಕರ್ನಾಟಕದಾಗ ಹುಡುಗರಕ್ಕೆ ನಂಗೆ ಕ್ರಮ ಕೈಗೊಳ್ಳೋರು ಬೇಕಾಗಿಲ್ಲ ಈಗ ಹಾಕಿದ್ರಂಗೆ ಕಠಿಣ ಕ್ರಮ இல்லந்திர நம் நோடி கணப்பத்தின் ஜெலிக்கு கண்டிப்பாக நான மந்திர இல்லை கணபத்தின் ஜெனா போலீசுசர் கணப்பினு கொடுத்தார்க்க பத்மாசலி சார் நான் வித யார் அனோதில்ல நன்கேன் தான் வடிக்கிறது ಆರು ವರ್ಷ ಹುಚ್ಚಾಕ ಏನು ಮಾಡ್ಯಾರಲ್ಲ ಅದು ಆರು ತಿಂಗಳನ್ನೂ ತೆಟ್ಟಿದಿಲ್ಲ ನೋಡಕತ್ತ ಬಂದೇ ನಾವು ಎಲ್ಲ ನನ್ನ ಜೋಡ ಇರ್ತೀರಿಲ್ಲೋ ಹಿಂದೂಗಳೊಳಗೆ ಸಾಧಕ್ಕಿಂತ ಹೆಚ್ಚು ಅವ್ರಿಗೆ ಹುಟ್ಟದಂಗೆ ಹೇಳ ಕಾನೂನಿಗೆ ಹಿಂದೂಗಳು ಯಾರು ಬಾಳಾಸಾಹಬ್ ಡಾಕ್ಟ್ರಿ ಮಗ ವಿರೋಧ ಮಾಡ್ತಾನ ಎಂತ ಬಾಳಾಸಾಹಬ್ ಡಾಕ್ಟ್ರಿ ಅವ್ರಿಗೆ ಕೇಳಿದ್ರು ಪತ್ರಕರ್ತರು ನೀವು ಹುಚ್ಚದೀನಿ ಐ ಆಮ್ ಮ್ಯಾಡ್ ಮ್ಯಾಡ್ ಹಿಂದೂ ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಯಾರು ಬಾಳಾಸಾಹಬ್ ಡಾಕ್ಟ್ರಿ ಅವ್ರು ಆದ್ರೆ ಅವ್ರ ಮನೆಯಾಗ ಒಂದು ಮೊಹಮ್ಮತ್ ಕೈಗೊಂಡ್ಬರ್ತೀ ಆದ್ರೆ ಈ ದೇಶ ಸುರಕ್ಷಿತ ಇವತ್ತು ಒಕಪ್ ಇಲ್ಲಿ ಹೋಗ್ಬೇಕಾದ್ರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರ ಜಗತ್ತಿನಲ್ಲಿ ಯಾವುದೇ ಹಿಂದೂಗಳು ಭಾರತದ ಏನೋ ಮತದಾರ ಆಗ್ಬೇಕಾದ್ರ ಇವತ್ತು ಯಾರು ಕಾಣಪ್ಪ ಅಂದ್ರೆ ನರೇಂದ್ರ ಮೋದಿ ಅವರು ಇವತ್ತ ಲಿಂಗರಾಜ್ ಪಾಟೀಲ್ ಹೊರಗೆ ಹಾಕಿರ್ಬೋದು ಆರು ವರ್ಷ ನನ್ನ ಹೃದಯದಾಗ ಭಾರತೀಯ ಜನತಾ ಪಾರ್ಟಿ ನೀವು ಯಾರು ಹೊರಗಾಕ ಏನು ಕುಸಿರಾಗುವುದಿಲ್ಲ ರಾಜ್ಯದಲ್ಲಿ ಧ್ವನಿ ಎತ್ತಿಲ್ಲ ಇವತ್ತು ನಾನು ಮೂರು ಸಾವಿರ ಮಟ್ಟದ ಸ್ವಾಮಿಗಳ ಆಶೀರ್ವಾದ ತಗೊಂಡು ಅವ್ರು ಹೇಳಿದ್ರು ಒಂದೇ ಮಾತಾಡೋದು ಕೆಲವೊಂದು ಲಿಂಗಾಯತ ವೀರಸ ಮಠದವರು ಲಿಂಗಾಯತ ಹಿಂದೂ ಧರ್ಮದವರಾಗುತ್ತಾನೆ ರಾಮ ರಾಮ ದೊಡ್ಡ ಶಕ್ತಿಯಾಗಿ ಐತಿ ದೇಶ ಶ್ರೀರಾಮ ಈ ದೇಶದ ಮರ್ಯಾದ ಪುರುಷೋತ್ತಮ ಬಂಧುಗಳೇ ನಾವೆಲ್ಲ ಒಕ್ಕಟ್ ಯಾಕಂದ್ರೆ ನನಗೆ ಇಷ್ಟು ಹೊತ್ತ ಹುಬ್ಬಳ್ಳಿಗೆ ಬಂದೆ ಹಿಂದೂ ಸಂಘಟನೆಗಳೋದ್ರೆ ಎಲ್ಲರೂ ಬಂದು ಹೇಳಿದ್ರು ನೀವೇನು ಹಂಚಬೇಡ್ರಿ ನಾವು ನಾವೆಲ್ಲ ನಿಮ್ಮ ಇರ್ತೀವಿ ಅಂತ ಹೇಳಿ ನಮ್ಮ ಹಿಂದೂ ಸಂಘಟನೆ ಹೊತ್ತು ನೋಡಿರ್ ನಮ್ಮ ಈ ಸಂಘಟಕರು ಸುಬ್ರಹ್ಮಣ್ಯಂ ಸಿರ್ಕೊಳ್ಳೋರು ಹಾಗೂ ನಮ್ಮ ಮಲಪಣ್ಣ ಸಿರ್ಕೊಳ್ಳೋರು ಇಟ್ಟು ಅದ್ಭುತವಾದಂಥ ರಾಮನವಮಿ ಮಾಡ್ತಾರೆ ಶಿವಾಜಿ ಮಹಾರಾಜರು ಜಯಂತಿ ಮಾಡ್ತಾರೆ ಮತ್ತೆ ಮಾಡ್ತಾರೆ ಭಗೀರಥ ಮಹಾರಾಜ್ ಉಪ್ಪರ ಸಮಾಜದ ಗುರುಗಳು ಗಂಗೆಯನ್ನ ಭೂಮಿಗೆ ಇಳಿಸದಂತ ಪುಣ್ಯಾತ್ಮನ ಕಾರ್ಯಕ್ರಮ ಮಾಡ್ತಾರ ಯಾರ ಕಡೆ ರೊಕ್ಕ ತಗೊಂಡು ಅರ್ಧ ಅದ್ರಾಗ ತಿಂದು ಭಾಳ ಹೋರಾಟ ಮಾಡ್ತೀವಿ ರೊಕ್ಕ ಕೊಡ್ರಿ ಅರ್ಧ ಕಿಸೋದಾಗ ಇಡುವುದು ಅರ್ಧ ಹೋರಾಟ ಮಾಡಿದ್ರು ಅರ್ಧ ಡಬಾದ ತಿಂದು ಗಂಡ ಗಂಡಗೊಬ್ಬರುಗಳು ಈಗ ನಾ ಬೈತಿರ್ತೀನಿ ಬಿಜಾಪುರದಾಗ ಭಾಳ ಬಾಳ ಸ್ಟಿಕ್ ಗಣಪತಿ ಹೇಗಾದ್ರೆ ಕೆ ಬಿ ಪರ್ಮಿಷನ್ ತಗೋಬೇಕು ಪೋಲೀಸ್ ಸ್ಟೇಷನ್ನಾಗ ಪಿ ಎಸ್ ಐ ಬಳಿ ಹೋಗಿ ಬರ್ಸ್ಬೇಕೇನತ್ತ ನಾವು ಐದು ದಿವಸ ಕೂಡಿಸುತ್ತೇವೆ ನಾಲ್ಕು ಬೈ ಐದು ಪೆಂಡ್ ಹೊಡಿಬೇಕು ಗಣಪತಿ ಒಬ್ಬ ನಾ ಒಬ್ಬನೇ ಕೊಟ್ಟಿರ್ಬೇಕು ಮೆರವಣಿಗೆಯಲ್ಲಿ ನಾಲ್ಕೇ ಜನ ಇರಬೇಕು ಎರಡೇ ಬೆಂಡ್ ಭಾಷೆ ಇರಬೇಕು ನಾನು ನಾನು ಹತ್ತಕ್ಕಿಂತ கண்ட் தோரி சரி பர்மிஷன் எதப்பா கணப்பி கூட சரி ரஷணை கத்திளக்கர் குடிந்த